ನಮಸ್ತೆ ರೈತ ಬಾಂಧವರೇ.
ನಮಸ್ತೆ ಸರ್.
ನಮಸ್ತೆ. ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ದುಗ್ಗಾವತಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ತಿಮ್ಮಣ್ಣವ್ರ ತೋಟದಾಗ.
ದುಗ್ಗಾವತಿ ಗ್ರಾಮ.
ಎಷ್ಟು ಗುಣಿ ಇಲ್ಲಿ ಇದರದ್ದು ಡ್ರ್ಯಾಗನ್?
ಮುನ್ನೂರೈವತ್ತು ಗುಣಿ ಸರ್, ಮುನ್ನೂರೈವತ್ತು ಗುಣಿ.
ಮುನ್ನೂರೈವತ್ತು ಗುಣಿ. ಖರ್ಚು ಎಷ್ಟು ಬಂತು ಸರ್ ಅದು?
ಮುನ್ನೂರ ಮೂರುವರೆ ಲಕ್ಷ ಸರ್.
ಮೂರುವರೆ ಲಕ್ಷ ಬಂತ.
ಮೂರುವರೆ ಲಕ್ಷ ಖರ್ಚು ಬಂತು.
ಈ ಲಾಭ ಎಷ್ಟು ತೆಗ್ದಿರಿ ಇದ್ರಾಗ?
ಲಾಭ ಇನ್ನೂ ಒಂದು ಫಸ್ಟ್ನೇ ವರ್ಷದ್ದು ಒಂದು ಲಕ್ಷದ ಎಂಬತ್ತು ಸಾವಿರ ಬಂದದ್ದು ಸರ್.
ಬಂದತಿ.
ಮತ್ತು ಎರಡನೇ ವರ್ಷದ್ದು ಈಗ ಒಂದು ಮೂವತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಮಾರ್ಯಾವ ಸರ್.
ಎಷ್ಟು ಎಷ್ಟು ವರ್ಷಕ್ಕೆ ಫಸಲಿ ಬಂತು ಸರ್ ಅದು?
ಇದು ಒಂದೂವರೆ ವರ್ಷಕ್ಕೆ ಚಾಲೂ ಆಗೈತೆ ಸರ್.
ಈ ಡಾಕ್ಟರ್ ಸಾಯಿಲ್ ಬಳಸಿದಿರಲ್ಲ,
ಬಳಸಿದ್ದೇವೆ ಸರ್, ಒಂದು ಒಂದು ಡೋಸ್ ಬಳಸಿದ್ದೇವೆ ಬಳಸಿದ್ದೇವೆ
ಒಂದು ಡೋಸ್ ಬಳಸಿದಿರಲ್ಲ, ಇನ್ನು ಮುಂದೆ ಇದಕ್ಕೆ ಸ್ಲರಿ ಮಾಡ್ಕೊಂತ ಹೋಗ್ಬಿಟ್ರೆ ಭರ್ಜರಿ ಇಳಿ ಕೆಳಗಿಳಿತೈತೆ ಪೂರ.
ಮಾಡ್ತೇವೆ ಸರ್. ಹ್ಞೂ ಸರ್.
ಸ್ಲರಿ ಮಾಡ್ಕೊಂತ ಹೋದ್ರೆ ನೀವು ತ್ಯಾಜ್ಯ ಎನಿ ಟೈಮ್ ನೀವು ಸಗಣಿ ಗೊಬ್ಬರ ಕೊಡೋಕ್ಕಾಗಲ್ಲ ಅಂದ್ರೆ ತ್ಯಾ ಇದನ್ನು ಸ್ಲರಿ ಮಾಡ್ಕೊಂತ ಹೋದರೆ ಉತ್ತಮ ಅನ್ನೋದು.
ಆಯ್ತು ಸರ್. ಆಯ್ತು.
ಸ್ಲರಿ ಮಾಡ್ಕೊಂಡು ಒಂದು ಸ್ವಲ್ಪ ಜೈವಿಕ ಗೊಬ್ಬರ ಕೊಟ್ಕೊಂಡ್ರೆ, ಬಟ್ ನೀರು ಮಾತ್ರ ಲಿಮಿಟ್ ಆಗಲ್ರಿ ಬಿಡೋದು.
ಹ್ಞೂ ಹಾಂ, ನೀರು ಲಿಮಿಟ್ ರೀ,
ಬೇಸಿಗೆನಲ್ಲಾದ್ರೂ ಕೂಡ ಲಿಮಿಟ್ ತಾನೆ ನೀರು ಬಿಡೋದು, ವಾರದಾಗ ಒಂದ್ಸಲ.
ಲಿಮಿಟ ಲಿಮಿಟ ವಾರದಾಗ ಒಂದು ಸರಿ ಬಿಡ್ತಾವೆ ರೀ, ಒಂದೇ ಸರಿ.
ಯಾಕಂದ್ರೆ ಇದು ಒಂಥರ ಪಾಪಾಸ್ಕಳ್ಳಿ ಜಾತಿ ಇದು, ಹೌದಾ?
ಹೌದು ಸರ್, ಹೌದು ಹೌದು ಹೌದು.
ಈ ಡ್ರೈ ಲ್ಯಾಂಡ್ ಕೂಡ ಭಾರಿ ಚೆನ್ನಾಗಿ ಬರ್ತೈತಿ, ಇದೆಲ್ಲ ಡ್ರೈ ಲ್ಯಾಂಡೇ ಇದು, ತುಂಬ ಚೆನ್ನಾಗಿ ಬರ್ತೈತೆ, ಹೌದಾ?
ಬ ಹಾಂ ಚ ಹಾಂ ಡ್ರೈ ಲ್ಯಾಂಡ್ ಸರ್, ಚೆನ್ನಾಗಿ ಬರ್ತದೆ ಸರ್, ಹೌದು, ಚೆನ್ನಾಗಿ ಬರ್ತದೆ
ಈ ಒಂದು ಗುಣಿಗೆ ಎಷ್ಟು ಕೆ ಜಿ ಬರ್ತೈತಿ ಕಟಿಂಗ್ ಮುಗಿಯೋ ವರ್ಷತ್ತಿಗೆ?
ಸರ್. ಈ ಸರಿ ಈ- ಈ ಸರಿ ಏನಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರ್ಬೋದು ಸರ್. ನಮ್ಮ ಅವರೇಜ್ ಹಂಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರ್ಬೋದು ಸರ್.
ಇಪ್ಪತ್ತು ಕೆ ಜಿ. ಏನು ರೇಟಿಗೆ ಕೊಡ್ತದೆ ಈಗ ಅಟ್ ಪ್ರೆಸೆಂಟ್ ಕಟಿಂಗ್?
ನೂರು ನೂರ ಹತ್ತು ರೂಪಾಯಿ ಕೆ ಜಿ ಕೊಡ್ತದ ಸರ್.
ಎಷ್ಟು?
ನೂರು ನೂರ ಹತ್ತು ರೂಪಾಯಿ ಕೊಡ್ತದೆ.
ನೂರ ಹತ್ತು ರೂಪಾಯಿ. ಎಲ್ಲಾರು ಬಂತ ಅಂದೋಕರ್.
ಈ ಬೆಳಗಾಂನವ್ರು ಬಂದು ತಗೊಂಡು ಹೋಗ್ತಾರೆ ಸರ್.
ಇದು ಖುಷಿ ಐತಲ್ಲ ನಿಮಗೆ?
ಹ್ಞೂ, ಬೆಳಗಾಂ. ಖುಷಿ ಐತೆ ಸರ್, ಖುಷಿ ಐತಿ.
ಅಡಿಕೆ ಒಂದಿಷ್ಟು ನೋವಾತು,
ಅಡ್ಕೆಗಿನ ಅಡ್ಕೆಗಿನ ಉತ್ತಮ ಸರ್ ಅದು. ಬೇಗ ಫಸಲಿ ಬರ್ತೈತಿ, ಬೇಗ ಖರ್ಚು ಜಾಸ್ತಿ ಬರ್ತೈತಿ.
ಖರ್ಚು ಜಾಸ್ತಿ ಬರುತ್ತೆ ಅಷ್ಟೇ, ಖರ್ಚು ಜಾಸ್ತಿ ಬಂತು ಒಂದಿಷ್ಟು.
ಅದು ಖರ್ಚು ಜ- ಜಾಸ್ತಿ ಬಂದ್ರೂ ಅಡಿಕೆ ಐದು ವರ್ಷ ಅಡಿಕೆ ಕಾಯ್ಬೇಕಲ್ಲ ಸರ್.
ಹಾಂ
ಇದನ್ನು ಒಂದೂವರೆ ವರ್ಷಕ್ಕೆ ಚಾಲು ಆಕತಿ.
ಹಾಂ
ಎರಡನೇ ವರ್ಷಕ್ಕೆ ನಮ್ಮ ಗಂಟು ಬಂದು ಲಾಭ ಆಕತಿ ಸರ್.
ಚೆನ್ನಾಗಿ ಮಾತಲ್ಲ.
ಚೆನ್ನಾಗಿ ಬಂದದ ಸರ್, ಚೆನ್ನಾಗೈತಿ, ಚೆನ್ನಾಗೈತಿ ಸರ್.
ಒಂದು ಇದು ಒಂದು ಕೆ ಜಿಗೆ ಎಷ್ಟು ಬರ್ತಾವೆ?
ಇನ್ನು ಮೂರು ಸರ್, ಮೂರು ಮೂರು ಸರ್.
ಇದು ಮೂರಷ್ಟೇ ಅಲ್ಲ?
ಮುನ್ನೂರು ಗ್ರಾಮ್, ಇನ್ನೂರೈವತ್ತು ಮುನ್ನೂರು ಗ್ರಾಮ್ ಮೇಲೆ ಬರ್ತದೆ ಸರ್ ಒಂದೊಂದು ಹಣ್ಣು.
ಹಾಂ ಹಾಂ ಹಾಂ.
ಮುನ್ನೂರು ಗ್ರಾಮ್ ಪಕ್ಕ.
ಇಲ್ಲ, ಸ್ಲರಿ ಮಾಡ್ಕೊಳ್ರಿ, ಭಾರಿ ಚೆನ್ನಾಗಿ ಬರ್ತೈತಿ.
ಆಯ್ತು ಸರ್, ಮಾಡ್ದಂತ
ಆ ಅಪ್ ಟು ಆರು ಅರ್ಧ ಅರ್ಧ ಕೆ ಜಿ ದಾಟ್ತೈತಿ ಸೈಜ್ ಹೋದ್ರೆ.
ಅದೇ ಸರ್.
ಇನ್ನೊಂದು ಕೀಪಿಂಗ್ ಕ್ವಾಲಿಟಿ ಭಾಳ ದಿವಸ ಇರ್ತೈತಿ, ತಡಿತೈತಿ.
ತಡಿತೈತೆ ಸರ್, ತಡ್ಕಂತ. ಹ್ಞೂ
ಈ ಮಣ್ಣಿನ ಫಲವತ್ತತೆ ಮಾಡ್ಕೊಂಡು ಇಲ್ಲಿ ಯಾವುದೇ ರಾಸಾಯನಿಕ ಬಳಸೋದಿಲ್ಲ ಸರ್,
ಇದನ್ನ ಮಾಡಿದ್ರೆ ಅಂದ್ರೆ ಬಳಸ್ತಾರೆ ಸರ್. ಈಗ ಆಲ್ರೆಡಿ ಬಳಸ್ತಾ ಬಳಸಿದೆ.
ಬಳಸೋದು ಬೇಡ ಅಂತ ಹೇಳೋದು ನಾನು.
ಆಯ್ತು ಸರ್, ಬಳಸೋದು ಬೇಡ ಸರ್.
ಇನ್ನು ಮುಂದೆ ಬಳಸೋದು ಬೇಡ, ದಯಮಾಡಿ ಬೇಡ.
ಆಯ್ತು ಸರ್, ಆಯ್ತು ಆಯ್ತು.
ಸ್ಲರಿ ಮಾಡ್ಕೊಂಡ್ರೆ equal to organic D A P ಅದು.
ಹೌದು ಸರ್,
ಈ ಸಗಣಿ ಕನ್ವರ್ಷನ್ ಆಕತ್ತದ, ಫಾರ್ಮೆಂಟೇಷನ್ ಆಗಿ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಚೆನ್ನಾಗಾಗಿ ಐದು ದಿವಸದಲ್ಲಿ ರೆಡಿ ಆಕತಿ.
ಹೌದು, ಆಯ್ತು, ಹೌದು ಸರ್,
ಅದನ್ನು ಬಳಸಿದ್ವಿ ಅಂದರೆ ಎರೆಹುಳನ ಅಭಿವೃದ್ಧಿ ಆಕತಿ, ಜೊತೆಗೆ ಈ ಡೈರೆಕ್ಟ್ ಫುಡ್ ಅದು ಯಾವುದೇ ರೀತಿಯ ಯಾವುದು ಕೆಮಿಕಲ್ ಅಲ್ಲ, ಅತ್ಯದ್ಭುತವಾಗಿ ಇಳುವರಿನೂ ಬರ್ತೈತಿ, ಜೊತೆಗೆ ಮಣ್ಣಿನ ಮ ಇದನ್ನು ಹಾಳು ಮಾಡಲ್ಲ.
ಹೌದು ಸರ್. ಕೆಮಿಕಲ್ ಫಲವತ್ತ ಫಲವತ್ತತೆನೂ ಜಾಸ್ತಿ ಆಕತಿ, ಮಣ್ಣು ಫಲವತ್ತತೆ ಕಳ್ಕೊಳಲ್ಲ.
ಅಷ್ಟು ಮಾಡಿ ಸರ್, ಯಾಕಂದ್ರೆ ಸಾಕಷ್ಟು ಕಡೆ ಮಾಡಿಸ್ತಾ ನೀವು.
ಆಯ್ತು, ಮಾಡ್ತೇವೆ. ಆಯ್ತು.
ಇನ್ನು ಎರಡು ಮೂರು ದಿವಸ ನೀರು ಇಲ್ದಿದ್ರು ಕಂಟ್ರೋಲ್ ಆಕತಿ ಇದು, ತಡ್ಕಂತತಿ ತಡ್ಕಂತತಿ ಇದು.
ತಡ್ಕಂತೈತಿ ಸರ್, ಹದಿನೈದು ಗಂಟ್ಲೆ ನೀರು ಇದ್ರು ತಡ್ಕಂತೈತಿ ಸರ್, ತಡ್ಕಂತೈತಿ.
ಏನಂತೀರಿ ಸರ್?
ಹ್ಞೂ.
ಮೈಕ್ರೋ ಅದನ್ನ ಹಾಕ್ಯಾರ ತಡ್ಕೊಂತವ್ರಿ.
ತಡ್ಕಂತ ಸರ್,
ಸರ್ಕಾರಿ ಗೊಬ್ಬರ ತಡೆಯೋದಿಲ್ಲ.
ತಡೆಯೋದಲ್ಲ, ನೀರು ಜಾಸ್ತಿ ಬೇಕು ಅನ್ಸುತ್ತೆ.
ಈ ನೀವು ಈ ಗೊಬ್ಬರ ತಡಿತೈತಿ.
ಕಡೆ ಏನಾಗೋದಿಲ್ಲ.
ಮೈಕ್ರೋಬಿ
ಇನ್ನೊಂದು, ಈ ಮೈಕ್ರೋ ಆರ್ಗನಿಸಮ್ಸ್ ಮಣ್ಣಲ್ಲಿ ಜಾಸ್ತಿ ಆದಂಗೆ ಉಪಕಾರಿ ಮಣ್ಣಿನ ಜೀವಗಳು ಜಾಸ್ತಿ ಆಗ್ಬಿಟ್ರೆ ಯಾವ ಕಾರಣಕ್ಕೂ ಮಣ್ಣು ಫಲವತ್ತತೆ ಹಾಳಾಗಲ್ಲ.
ಜಾಸ್ತಿ ಆದಂಗೆ ಅವು ಜಾಸ್ತಿ ಕೆಡೋದಿಲ್ಲ, ಮಣ್ಣು ಕೆಡೋದಿಲ್ಲ.
ಸರಿ ಅನ್ ಸರ್?
ಹೌದು.
ಇನ್ನೊಂದು ಬೆಟ್ರ್ ಏನಂತಂದ್ರೆ ಏನು ಮಾಡಕ್ಕೆ ಅಂದ್ರೆ, ನೀರು ಇರಬಾರ್ದು ಅಂದ್ರೆ ಕೆಳಗೆ ಒಂದಿಷ್ಟು ಯಾತದ್ದು ಈ ಎಲ್ಲೆಲ್ಲಿ ಹಸಿ ಕೆಳಗಾಕತ್ತಲ್ಲ ಸರ್, ಒಂದು ಎರಡು ಒಂದು ನಾಲ್ಕು ಬೀಜ ಮೂಲ ಮೂಲಿಗೆ ಒಂದಿಷ್ಟು ಇದನ್ನ ಅಲಸಂದಿ ಬೀಜ ಊರಿ ಸಾಕು.
ಹ್ಞೂ ಹ್ಞೂ ತಳ. ಹಾಂ, ಅಲಸಂದಿ ಆಯ್ತು, ಈ ತೊಗರಿ ಬೀಜ,
ಕೆಳಗೆ ಅದು ಬಿಸಿಲು ಒಂದು ಕಡೆಗೆ ಬಿಸಿಲಿಗೆ ಅಲ್ಲೇ ಅಳ್ಕೊಂಬಿಡ್ತೈತಿ.
ಅವರಿ ಬೀಜ, ಇದು ತೊಗರಿ ಬೀಜ ಆಗಲಿ.
ತೊಗರಿ ಬೀ ತೊಗರಿ ಬೀಜ ಬೇಡ ಸರ್, ಅಲಸಂದಿ ಇಲ್ಲ ಅವರೆ ಈ ಥರ ಮಾಡ್ಕೊಂಡು ನೈಟ್ರೋಜನ್ ಫಿಕ್ಸೇಷನ್ಗೆ.
ಹ್ಞೂ ಸರ್. ಅವ್ರಿ. ಹ್ಞೂ. ಹಾಂ, ಹೌದು ಹೌದು.
ಇಲ್ಲ ಎಲ್ಲಿ ಒಂದು ಸ್ವಲ್ಪ ಕೆಳಗೆ ಇದನ್ನ ಮಾಡ್ಕೊಂಡು ಒಂದಿಷ್ಟು ಇದು ಚೆಂಡುವಿನ ಸಸಿ ಹಚ್ಚಿದ್ರುನ ಸರ್, ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಕತಿ.
ಹ್ಞೂ. ಸಸಿ. ಹ್ಞೂ. ಅದು ಅನುಕೂಲ. ನಿರೋಧಕ ಶಕ್ತಿ. ಹೌದು.
ನೀವು ಹುಳ ಅನ್ನೋದು ಇಲ್ಲಿ ರೋಗ ಬರ್ತೈತಿ ಇದಕ್ಕೆ ಏನಾರ
ಇಲ್ಲ, ರೋಗ ಬಂದಿಲ್ಲ.
ರೋಗ ಏನಿಲ್ಲ ಸರ್.
ಬಂದ್ರೆ ಒಂದು ಕೊಳೆ ಬರೋಕೆ ಬರ್ಬೋದು ಅಷ್ಟೇ.
ಹಾಂ, ಕೊಳೆ ರೋಗ ಅಷ್ಟೇ,
ಕೊಳೆ ರೋಗ ಸರ್, ಅದು ಬಿಸ್ಲಿಗೆ ಸುಡೋದು ಒಂದು ಬಿಟ್ರೆ ಬೇರೆ ಏನಲ್ಲ ಸರ್.
ಇನ್ನೇನು ರೋಗ ಇಲ್ಲ ಸರ್.
ಇಲ್ಲ ಸರ್, ಅದು ಹೆಂಗೆ ಗೊತ್ತಾ, ಟೆಂಪ್ರೇಚರ್ ಜಾಸ್ತಿ ಇದ್ದರೂ ಮಣ್ಣಿನ ಫಲವತ್ತತೆ ಆದರೆ
ಹಾಂ.
ತಡ್ಕೊಂತದೆ.
ವರ್ಕೌಟ್ ಆಕತಿ. ಅದಕ್ಕೆ ಹೇಳೋದು ಈ ಥರ ನಾನು ಹೇಳಿದ್ನಲ್ಲ ಸರ್, ಆ ಥರ ಮಾಡೋದು ಉತ್ತಮ ಅನ್ನೋದು.
ತಡ್ಕಂತ. ಆಯ್ತು,
ಸರಿನಾ ಸರ್?
ಸರಿ ಸರ್.
Thank you. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three.
ಒಂದು ಕಟ್ ಮಾಡೋಣ ತಗೊಳ್ರಿ, ಎಲ್ಲರೂ ಒಂದು ತೋರಿಸ್ಕೊಡ್ತೀನ.
Mahadevappa, ಸಾವಯವ ಕೃಷಿ ಸಲಹೆಗಾರರು. ಬರ್ರಿ ಬರ್ರಿ ಒಂಬತ್ತು.
ಇಲ್ಲ.